Sir, ನನ್ನ ಹೆಸರು ಜಿ ನಾರಾಯಣಸ್ವಾಮಿ ಅಂತ, ಮಂಚೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು, ಅದು ಸಾಮಾಜಿಕ ನ್ಯಾಯ ಸಂಸ್ಥೆ ಅಧ್ಯಕ್ಷರು, ಹೆಚ್ಚಾಗಿ ದಲಿತ ಮುಖಂಡ, ಇಲ್ಲ ಈ ಭಾಗದ ದಲಿತ ಮುಖಂಡ. ಈ ಕಾರ್ಯಕ್ರಮ ಬಗ್ಗೆ ನನಗೆ ಹೆಮ್ಮೆ ಇದೆ. ಬಡಬಗ್ಗರಿಗೆ, ಅದರಲ್ಲೂ ನಮ್ಮ ದಲಿತ ಕುಟುಂಬಗಳಿಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ವಿಷಯವಾಗಿರುತ್ತೆ ಇದು. ಅವರ ನಮ್ಮ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಪ್ರದೀಪ್ ಸಾಹೇಬರಿಗೆ ನಾನು ಮೊಟ್ಟ ಮೊದಲನೇದಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ. ತಾರಾತೂರಿಯಲ್ಲಿ ಇದು ಮೊದಲನೇದಾಗಿ ಎಲ್ಲ ಅನೌನ್ಸ್ ಮಾಡಿಕೊಡೋನು, ತಾರಾತೂರಿಯಲ್ಲಿ ಆದರೂ ಕೂಡ ಕನಿಷ್ಠ ಪಕ್ಷ ಒಂದು 500ರಿಂದ ಒಂದು 600ವರೆಗೂ ಜನ ಸೇರಿದ್ದಾರೆ. ಇನ್ನು ಹೆಚ್ಚಿಗೆ ಹೆಚ್ಚಿಗೆ ಚಿಕಿತ್ಸೆ ಪಡೆಯಲು ಅರ್ಹರಿದ್ದಾರೆ. ಇದು ಜನಗಳಿಗೆ ತುಂಬ ಅನುಕೂಲ, ತುಂಬ ಅನುಕೂಲ. ನಾನೇ ಎರಡನೇ ವಾರ್ಡಲ್ಲಿ ಮೊನ್ನೆ ಒಬ್ಬರು ಕೋಮಾದಲ್ಲಿ ಹೋದಾಗ ನಾನೇ ಮೊಟ್ಟ ಮೊದಲನೇದಾಗಿ ಸದಸ್ಯನಾಗಿ ಆಂಬ್ಯುಲೆನ್ಸನ್ನು ಕರೆಸಿ ಆ ವ್ಯಕ್ತಿಯನ್ನು ಚಿಕ್ಕಬಳ್ಳಾಪುರಕ್ಕೆ ರವಾನೆ ಮಾಡಿದೆ. ಬಟ್ ಇದು ಆಂಬ್ಯುಲೆನ್ಸ್ ಏನು 1 ರೂಪಾಯಿ ಖರ್ಚಾಗಲಿಲ್ಲ, ಏನು 1 ರೂಪಾಯಿ ಒಬ್ಬರಿಗೆ ಸಂಪೂರ್ಣ ಉಚಿತ. ಆಂಬ್ಯುಲೆನ್ಸ್ ನಂಬರು ದಯವಿಟ್ಟು ಎಲ್ಲೇನೂ ಎಲ್ಲ ಕಡೆಯೂ ಆ ನಂಬರನ್ನು ನಾವು ಅಂಟಿಸ್ಬೇಕು ಅಂತ ನನ್ನ ಮನೆ ಬಂತು. ಈ ನಂಬರ್ ಇನ್ನೂ ಕೆಲವ್ರಿಗೆ ಯಾರಿಗೂ ವಿಷಯ ಗೊತ್ತಿಲ್ಲ. ಅಮ್ಮ ಆಂಬ್ಯುಲೆನ್ಸು ಅಂತ ಪ್ರದೀಪ್ ಅವ್ರ ಕಡೆಯಿಂದ ಬಿಟ್ಟಿರೋದು ಒಂದು, ಅದು ನಾವು ಎಲ್ಲರಿಗೂ ಹೇಳಬೇಕು. ದಯವಿಟ್ಟು ಆ ನಂಬರನ್ನು ಎಲ್ಲರಿಗೂ ತಿಳಿಸ್ಬೇಕು. ನಮ್ಮೂರಿಂದ ಸುಮಾರು ಅಂದರೆ ಒಂದು 100-150 ಜನ ಇಲ್ಲಿ ಈಗ ಪ್ರೆಸೆಂಟ್ ತೋರಿಸ್ತಾ ಇದ್ದಾರೆ. ಈಗ ಈ ಫೆಸಿಲಿಟಿ ಕೊಡ್ತಕ್ಕಂಥ ಪ್ರದೀಪ್ ಸಾಹೇಬರು ಅವರು ತಂದೆ ತಾಯಿಯನ್ನು ಕಳ್ಕೊಂಡ ನೋವಿದೆ. ಆ ನೋವು ಯಾವ ಜನಗಳಿಗೂ ಇರ್ಕೂಡ್ದು ಅನ್ನೋ ಒಂದು ಮನೋಭಾವನೆಯಿಂದ ಎಲ್ಲ ವರ್ಗದವ್ರಿಗೂ ಕೂಡ ಅನುಕೂಲ ಆಗಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಇವ್ರು ಮಾಡಿರೋದು ಹೃತ್ಪೂರ್ವಕವಾಗಿ ಎಲ್ಲರಿಗೂ. ಈಗ ಸಣ್ಣ ಮಕ್ಕಳಿಗೆ ಉಚಿತ ಸ್ಕಾಲರ್ಶಿಪ್ಪು, ಈಗ ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ದತ್ತಕ ತಗೊಳ್ಳೋದು, ನೀಟ್ ಅಕಾಡೆಮಿಯಲ್ಲಿ ವಿದ್ಯಾಭ್ಯಾಸ ಕೊಡ್ತಾ ಇರೋದು, ಈಗ ಜನಗಳಿಗೆ ಆರೋಗ್ಯ ನೀಡ್ತಾ ಇರೋದು, ಇದಕ್ಕಿಂತ ಹೆಚ್ಚಾಗಿ ದೇವರು ಏನೂ ಮಾಡಲ್ಲ. ದೇವ್ರು ಇರೋದನ್ನೇ ನಾವು ನಂಬಿಕೆ ಅಂದರೆ ದೇವರಿದ್ದಾರೆ. ದೇವರು ಒಬ್ಬರು ಮನುಷ್ಯನ ರೂಪದಲ್ಲಿ ಬಂದು ಸಹಾಯ ಮಾಡ್ತಾನೆ. ಆ ಮನುಷ್ಯನೇ pradeep eshwar ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನೇತ್ರಾವತಿ ಅಂತ. ನಮ್ಮದು ಬಂದು ಮಂಚನಹಳ್ಳಿ. BP checkup ಮಾಡಿಸಿದ್ವಿ, ಬ್ಲಡ್ ಚೆಕಪ್ ಮಾಡಿಸಿದ್ವಿ, ಮತ್ತು ಎಲ್ಲ ನಾರ್ಮಲ್ ಬಂತು. ತುಂಬ ಸಂತೋಷ ಆಯಿತು. ಎಲ್ಲ pradeep eshwar ಸರ್ ದಯ ಎಲ್ಲ ತುಂಬ ಸಂತೋಷಕರವಾಯಿತು ಇವತ್ತು. ಖರ್ಚೇನಿಲ್ಲ ಸರ್, ತುಂಬ ಜನ ಬಂದಿದ್ದಾರೆ ನಮ್ಮ ಅವರೆಲ್ಲ. ಅವರು ಹೇಳಿದರು ಈ ಥರನೇ, ತುಂಬ ಸಂತೋಷಕರವಾಯಿತು. ಎಲ್ಲ ಫ್ರೀ ಅಲ್ವಾ, ಉಚಿತ ಆರೋಗ್ಯ ಅಲ್ವಾ. ನಾವು ಲಾ ಮಾಡ್ತಿದ್ವಿ, ಎಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಸರ್ ಅವರು. ಎಲ್ಲ ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ. ಹಾಸ್ಪಿಟಲ್ಲು ಆರೋಗ್ಯಕರವಾಗಿರೋ ಕೊಡಬೇಕು ಅಂತ ಸರ್ ಅವರ ಆಯೋಚನೆ ಒಳ್ಳೇದಾಯಿತು. ಇನ್ನೂ ಮುಂತಾದ ಇನ್ನೂ ಮಾಡಬೇಕು ಸರ್ ಜನರಿಗೋಸ್ಕರ. ಹಿಂಗೆ ಮಾಡ್ತಾ ಹೋದರೆ ಆಂಬುಲೆನ್ಸ್ ತುಂಬ ಸಂತೋಷಕರವಾಯಿತು ಸರ್. ಮುಂಚೆ ಎಲ್ಲ 2 ಏನೋ ಇತ್ತು, ಈಗ 3-4 ಆಂಬುಲೆನ್ಸ್ ಬಂದಿದ್ದಾವೆ. ಇನ್ನೂ ಒಂದು 20 ವರ್ಷ ಇವರೇ MLA ಆಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಕೋರುತ್ತೇವೆ ಸರ್. ದೇವರು ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ಮನಸ್ಫೂರ್ತಿಯಾಗಿ ಕೋರ್ಕೊತಾ ಇದ್ದೀವಿ. ಸೀರೆ ಕೊಟ್ಟಿದ್ದಾರೆ, ಮಕ್ಕಳಿಗೆ ಬಟ್ಟೆ ಕೊಟ್ಟಿದ್ದಾರೆ. ಅವರು ಮಕ್ಕಳಿಗೆ ತುಂಬ ಸಂತೋಷವಾಯಿತು ಅವ್ರಿಗೆ ಬಟ್ಟೆ ಕೊಟ್ಟಿರೋದಕ್ಕೆ. ಮತ್ತು ಎಜುಕೇಷನ್ ಸ್ವಲ್ಪ ಇಂಪ್ರೂವ್ ಮಾಡಿಸ್ಬೇಕು ಅಂತ ಕೋರ್ಕೊತಾ ಇದ್ದೀನಿ ಸರ್. ಇಂಗ್ಲೀಷ್ ಮೀಡಿಯಮ್ಸ್ ಎಲ್ಲ ಅದೆಲ್ಲ ಸ್ವಲ್ಪ ಇಂಪ್ರೂವ್ ಮಾಡಿಸ್ಬೇಕು ಮಕ್ಕಳಿಗೆ. ಬಟ್ಟೆ ಕೊಡೋದು ಬೇಡ ಮಕ್ಕಳಿಗೆ, ಅವಿವು ಗಿಫ್ಟ್ಸ್ ಕೊಡೋದು ಬೇಡ. ಎಜುಕೇಷನಲ್ಲಿ ಇನ್ನೂ ಸ್ವಲ್ಪ ಏನಾದರೂ ಅವ್ರಿಗೋಸ್ಕರ ಮಾಡಬೇಕು ಅಂತ ಕೋರ್ಕೊತಾ ಇದ್ದೀನಿ. ನಮ್ಮ ಮನೆಯಿಂದ ನಮ್ಮ ಅಕ್ಕ ಅವ್ರ ಚಿಲ್ಡ್ರನ್ಸ್ ಬಂದಿದೆ. ಹಾರ್ಟ್ ಪ್ರಾಬ್ಲಮ್ ಇತ್ತು, ಬಟ್ ನಾರ್ಮಲ್ ಬಂದಿದೆ, ಸಂತೋಷ ಆಯಿತು.
ನನ್ನ ಹೆಸರು ರುಕ್ಮಿಣಿ ಅಂತ. ನಂದು ರಾಯನಕಲ್ಲು. ಹೆಲ್ತ್ ಕ್ಯಾಂಪಿಗೆ ಬಂದಿದ್ವಿ. ಮಗುಗೆ ಈ ಮೂಗಿನ ಬಗ್ಗೆ ತೋರಿಸ್ಬೇಕಾಗಿತ್ತು, ತೋರಿಸಿದ್ವಿ. ನೋಡಿದ್ರು, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಚೆನ್ನಾಗೇ ನೋಡಿದ್ರು, ಟ್ರೀಟ್ಮೆಂಟು ಮೆಡಿಸಿನ್ ಎಲ್ಲ ಕೊಟ್ಟರು, ಪರವಾಗಿಲ್ಲ, ಚೆನ್ನಾಗಿ ನೋಡಿದ್ರು, ಏನು ತೊಂದರೆ ಇಲ್ಲ. ಎಲ್ಲರಿಗೂ ಒಳ್ಳೆ ರೀತಿ ರೆಸ್ಪಾನ್ಸ್ ಕೊಡ್ತಾವ್ರೆ, ಎಲ್ಲರಿಗೂ ಚೆನ್ನಾಗಿ ನೋಡ್ತಾವ್ರೆ. ಏನಿಲ್ಲ ಸರ್, ಎಲ್ಲ ಫ್ರೀನೇ. ನಮ್ದು ನಾನು I checkup ಮಾಡಿಸ್ದೆ, ನಮ್ಮ ಅಜ್ಜಿಗೆ ಇದು ಫೈಲ್ಸ್ ಚೆಕಪ್ ಮಾಡಿಸಿದ್ವಿ, ಇವನಿಗೆ ಮೂಗಿನ ಚೆಕಪ್ ಮಾಡಿಸಿದ್ವು. ನೋಡಿ ಎಲ್ಲ ನೋಡಿ ಟ್ರೀಟ್ಮೆಂಟ್ ಮಾಡಿ ಏನು ಇನ್ನು ಮುಂದೆ ಏನು ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ಎಲ್ಲ ಒಳ್ಳೆಯ ಅಭಿಪ್ರಾಯನೇ ಇದೆ, ಚೆನ್ನಾಗಿ ಕೆಲಸ ಮಾಡ್ತಾವ್ರೆ. ಇನ್ನೊಂದು ಏನಂದರೆ, ಈ ಕಡೆ ಸ್ಪೋರ್ಟ್ಸ್ ಅಕಾಡೆಮಿ ಯಾವುದೂ ಇಲ್ಲ. ಈ ಕಡೆ ತುಂಬ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇದೆ, ಬಟ್ ಈ ಕಡೆ ಸ್ಪೋರ್ಟ್ಸ್ ಅಕಾಡೆಮಿ ಇಲ್ಲ. ಅದಕ್ಕೋಸ್ಕರ ಈ ಕಡೆ ಯಾವುದಾದ್ರೂ ಒಂದು ಸ್ಪೋರ್ಟ್ಸ್ ಅಕಾಡೆಮಿ ತೆಗೆದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅಭಿಪ್ರಾಯ. ಇಲ್ಲ, ಎಲ್ಲದಕ್ಕೂ ಸೀರೆ ಹಂಚಿದ್ದಾರೆ, ಮಕ್ಕಳಿಗೆ ಸ್ಕೂಲ್ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾವ್ರೆ, ಬಟ್ಟೆ ಕೊಟ್ಟರು. ಅವ್ರಿಗೂ ಓದಕ್ಕೆ ಒಂದ್ಸಲ ಎನರ್ಜಿ ಬಂದಂಗೆ, ಏ ನಾವು ಓದಬೇಕಲ್ಲ ಅನ್ಸುತ್ತೆ ಸರ್. ಪಾಪ ಎಲ್ಲ ಈ ಥರ ಮಾಡಿದ್ರೆ ಒಂದು 20 ವರ್ಷ ಇವರೇ ಇದ್ದರೂ ಪರವಾಗಿಲ್ಲ ಸರ್. ಎಜುಕೇಷನ್ಗೆ ಒಳ್ಳೆ ಇಂಪಾರ್ಟೆಂಟ್ ಕೊಡ್ತಾರೆ, ಎಜುಕೇಷನಲ್ಲಿ ಮುಂದೆ ಬರ್ಬೋದು ಸರ್ ಮಕ್ಕಳೆಲ್ಲ. ಎಜುಕೇಷನ್ ಇನ್ನೂ ಇಂಪ್ರೂವ್ ಮಾಡ್ಬೇಕು ಸರ್. ಈ ಕಡೆ ಹೈಯರ್ ಎಜುಕೇಷನ್ ಎಲ್ಲ ಬೆಂಗಳೂರು ಈ ಕಡೆ ಹೋಗ್ತಾರೆ, ನಮ್ಮ ಕಡೆನೇ ಚಿಕ್ಕಬಳ್ಳಾಪುರ ಈ ಕಡೆನೇ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋ ನಮ್ಮ ಅಭಿಪ್ರಾಯ ಸರ್.